ಶುಕ್ಲಾಂ ಭರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇತ್ ಸರ್ವವಿಘ್ನೋಪಶಾಂತಯೇ. ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರು ಶುಕ್ರ ಶನಿಭ್ಯಶ್ಚ ರಾಹವೇ ಕೇತವೇ ನಮಃ. ಭಕ್ತಿ ಆಡಿಯೋ ವಿಡಿಯೋ ಅರ್ಪಿಸುವ ಮಾಸ ಭವಿಷ್ಯ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಸ್ವಾಗತ. ಮಾಸ ಭವಿಷ್ಯ ಕಾರ್ಯಕ್ರಮದಲ್ಲಿ ವೃಶ್ಚಿಕ ರಾಶಿಯವರಿಗೆ ಈ ಒಂದು ಮೇ ತಿಂಗಳಲ್ಲಿ ದಿನಗಳು ಯಾವ ರೀತಿ ಇದೆ ಅನ್ನೋದನ್ನು ನಾವು ಗಮನಿಸೋದಾದರೆ, ವೃಶ್ಚಿಕ ರಾಶಿಯವರಿಗೆ ರವಿಯು 6 ಮತ್ತು 7ರಲ್ಲಿ ಸಂಚಾರ ಮಾಡ್ತಾ ಇದೆ. ಅಂದರೆ 6ರಲ್ಲಿ ಸಂಚಾರ ಮಾಡುವಾಗ ಶುಭ ಫಲಗಳಿರುತ್ತೆ. 15ನೇ ತಾರೀಕಿನ ನಂತರ ಸಪ್ತಮಕ್ಕೆ ಬರೋದ್ರಿಂದ ಸ್ವಲ್ಪ ಉದರ ರೋಗಗಳು ನಿಮ್ಮನ್ನು ಬಾಧಿಸುತ್ತೆ. 6ರಲ್ಲಿ ಅಂದರೆ ಮೊದಲ 15 ದಿನಗಳು ರೋಗಬಾಧ ನಿವೃತ್ತಿ, ಶತ್ರುನಾಶ, ಹಾಗೆ ಸರ್ಕಾರದಿಂದ ಲಾಭ, ಸ್ಥಾನ ಲಾಭ, ಈ ರೀತಿಯಾದಂಥ ಶುಭ ಫಲಗಳನ್ನು ಪಡೀತೀರ. ವೃಶ್ಚಿಕ ರಾಶಿಯ ವಿಶಾಖ ನಕ್ಷತ್ರದಲ್ಲಿ ಯಾರೆಲ್ಲ ಜನಿಸಿದ್ದೀರಾ ಅವರಿಗೆ 11ರಿಂದ 24 ದಿನಾಂಕಗಳು ಉತ್ತಮವಾಗಿರುತ್ತೆ. ಅನುರಾಧ ನಕ್ಷತ್ರದಲ್ಲಿ ಯಾರೆಲ್ಲ ಜನಿಸಿದ್ದೀರಾ ಅವರಿಗೆ 1ರಿಂದ 11 ಮತ್ತು 24ರಿಂದ 31ನೇ ದಿನಾಂಕಗಳು ಶುಭದಾಯಕವಾಗಿರುತ್ತೆ. ಅದೇ ರೀತಿ ಯಾರೆಲ್ಲ ಜ್ಯೇಷ್ಠ ನಕ್ಷತ್ರದಲ್ಲಿ ಜನಿಸಿದ್ದೀರಾ ಅವರಿಗೆ 11ರಿಂದ 24ನೇ ದಿನಾಂಕದವರೆಗೂ ಉತ್ತಮವಾಗಿರುತ್ತೆ. ಅಂದರೆ ಇಲ್ಲಿ ರಾಶಿಯಲ್ಲಿ ಬರ್ತಕ್ಕಂಥ ನಕ್ಷತ್ರಗಳಿಗೂ ಸಹ ನಾವು ಫಲಾಫಲಗಳನ್ನು ನೋಡ್ಕೊಳ್ಬೇಕಾಗತ್ತೆ. ಇನ್ನು ಪಂಚಮದಲ್ಲಿ ಕುಜ ಜ್ವರದಿಂದ ಬಳಲುವಿಕೆ, ವಿನಾಕಾರಣ ಚಿಂತೆ, ಸಂತತಿಯಲ್ಲಿ ಕಷ್ಟ. ಯಾಕಂದರೆ ಪಂಚಮದಲ್ಲಿ ಇರೋದ್ರಿಂದ ಗರ್ಭಿಣಿ ಸ್ತ್ರೀಯರಿಗೆ ಗರ್ಭಪಾತ ಆಗುವಂಥ ಅವಕಾಶಗಳಿರುತ್ತೆ. ಸ್ವಲ್ಪ ಎಚ್ಚರಿಕೆಯಿಂದ ಇರೋದು ಒಳ್ಳೆಯದು. ಉದ್ವೇಗಗಳು ಉಂಟಾಗುತ್ತೆ ಕುಜನಿಂದ, ಅಂದರೆ ಹೀಟ್ ಓರಿಯೆಂಟೆಡ್ ಅಂತ ಹೇಳ್ತೀವಿ. ವಿಶಾಖ ನಕ್ಷತ್ರದವರಿಗೆ ಮೊದಲ 15 ದಿನಗಳು ಶುಭದಾಯಕವಾಗಿ ಇರುತ್ತೆ. ಅನುರಾಧ ನಕ್ಷತ್ರದವರಿಗೆ ನಂತರದ ಅಂದರೆ 15ರಿಂದ 31. ಅದೇ ಜ್ಯೇಷ್ಠ ನಕ್ಷತ್ರದಲ್ಲಿ ಜನಿಸಿರುವಂಥವ್ರಿಗೆ ಮೊದಲ 15 ದಿನಗಳು ನಕ್ಷತ್ರ ಸಂಚಾರ ಉತ್ತಮವಾಗಿರೋದ್ರಿಂದ ನೀವು ಆ ದಿನಗಳನ್ನು ಉತ್ತಮವಾಗಿ ಬಳಸ್ಕೊಳ್ಬೋದು. ಹಾಗೆ ಪಂಚಮದಲ್ಲಿ ಬುಧ ಸಂಚಾರ ಮಾಡ್ತಾ ಇರ್ತಾನೆ. ನಂತರ ಷಷ್ಠ 6ರಲ್ಲಿ ಬರೋದ್ರಿಂದ 11ರ ನಂತರ ಬುಧನಿಂದ ನೀವು ಶುಭ ಫಲಗಳನ್ನು ನಿರೀಕ್ಷಣೆ ಮಾಡ್ಬೋದು. ಸೌಭಾಗ್ಯ ವೃದ್ಧಿ, ವಿಜಯ, ಉನ್ನತಿ ಹಾಗೂ ಒಡವೆ ವಸ್ತ್ರ ಲಾಭಗಳು ಉಂಟಾಗುವಂತಹ ಅನುಕೂಲಗಳಿರುತ್ತೆ. ಆದರೆ ಪ್ರಥಮ 11 ದಿನಗಳಲ್ಲಿ ಸ್ವಲ್ಪ ಸಂಸಾರದಲ್ಲಿ ವಿರಸ, ಪತ್ನಿ ಪುತ್ರರಲ್ಲಿ ಅಥವಾ ಪತಿ ಪುತ್ರರಲ್ಲಿ ಕಲಹಗಳು ಉಂಟಾಗುವಂಥ ಸಂದರ್ಭಗಳು ಅಂತ ಹೇಳ್ತೀವಿ.
ಅದರಲ್ಲಿ ಯಾರೆಲ್ಲ ವಿಶಾಖ ನಕ್ಷತ್ರದಲ್ಲಿ ಜನಿಸಿದ್ದೀರಾ ಅವರಿಗೆ 11ರಿಂದ 24 ಉತ್ತಮವಾಗಿದ್ದರೆ, ಅನುರಾಧ ನಕ್ಷತ್ರದಲ್ಲಿ ಜನಿಸಿರುವಂಥವರಿಗೆ 1ರಿಂದ 10 ಮತ್ತು 24ರಿಂದ 30 ಉತ್ತಮವಾಗಿರುತ್ತೆ. ಜ್ಯೇಷ್ಠ ನಕ್ಷತ್ರದಲ್ಲಿ ಜನಿಸಿರುವಂಥವರಿಗೆ 11ರಿಂದ 24 ಉತ್ತಮ ಅಂತ ಹೇಳ್ಬೋದು. ಇನ್ನು 6 ಮತ್ತು 7ರಲ್ಲಿ ಶುಕ್ರ ಸಂಚಾರ ಮಾಡೋದ್ರಿಂದ ಶುಕ್ರನಿಂದ ಯಾವುದೇ ಶುಭ ಫಲಗಳು ವೃಶ್ಚಿಕ ರಾಶಿಗೆ ಈ ಒಂದು ತಿಂಗಳಿನಲ್ಲಿ ಸಿಗೋದಿಲ್ಲ. ಶುಕ್ರನಿಂದ ಅನಾನುಕೂಲಗಳು ಅಂದರೆ ಸ್ವಲ್ಪ ನಿಮ್ಮ ಮನೋರಂಜನೆಗೆ ಅಡಚಣೆಗಳು ಬರ್ಬೋದು. ಹಾಗೆ ವೈಭವೋಪೇತ ಒಂದು ವಸ್ತುಗಳನ್ನು ತೆಗೆದುಕೊಳ್ಳೋದಕ್ಕೆ ಆಗದಿರ ಹೋಗ್ಬೋದು. ಹಾಗೆ ಮನೆ ತೆಗೆದುಕೊಳ್ಬೇಕು, ವಾಹನ ತೆಗೆದುಕೊಳ್ಬೇಕು ಒಂದು ವೃಶ್ಚಿಕ ರಾಶಿಯವರಿಗೆ ಸ್ವಲ್ಪ ಹಿನ್ನಡೆ ಉಂಟಾಗುವಂಥ ಸಂದರ್ಭಗಳು ಅಂತ ಹೇಳ್ಬೋದು. ಹಾಗೆ ಸಪ್ತಮದಲ್ಲಿ ಗುರು ಸಂಚಾರ ಮಾಡ್ತಾಯಿದೆ, ಅಂದರೆ ಗುರುಬಲ ಬರ್ತಾ ಇದೆ 1ನೇ ತಾರೀಕಿಂದ. ನಿಮಗೆ ಗುರುಬಲ ಬರೋದ್ರಿಂದ ಹೆಚ್ಚಿನ ಶುಭ ಫಲಗಳು ಪ್ರಾಪ್ತಿಯಾಗುತ್ತೆ. ಇದರಲ್ಲಿ ಧನಲಾಭ, ಭೋಜನ ಸುಖ, ಹಾಗೆ ವಾಹನದ ಲಾಭ. ಸಪ್ತಮ ಅಂದರೆ ನಿಮ್ಮ ಪತಿ ಅಥವಾ ಪತ್ನಿಯರಿಂದನೂ ಸಹ ಲಾಭ ಗಳಿಸೋದಕ್ಕೆ ಅವಕಾಶಗಳಿದ್ದಾವೆ. ಹಾಗೂ ವಿವಾಹಾಕಾಂಕ್ಷಿಗಳಿಗೆ ಉತ್ತಮವಾದಂಥ ಕಾಲ ವಿವಾಹ ಆಗಲಿಕ್ಕೆ, ಹಾಗೂ ಸಂತಾನಾಪೇಕ್ಷೆಯುಳ್ಳವರಿಗೂ ಸಹ ಗುರುಬಲ ಬಂದಿದೆ, ಅನುಕೂಲಕರ. ಆದರೆ 4ರಲ್ಲಿ ಶನಿ ಅಂದರೆ ಅರ್ಧಾಷ್ಟಮ ಶನಿ ಅಂತ ಹೇಳ್ತೀವಿ. ಅರ್ಧಾಷ್ಟಮ ಶನಿ ನಡೀತಾ ಇರಬೇಕಾದ್ರೆ ಮಾನಸಿಕ ಮತ್ತು ಕಲಹಗಳು, ಅಂದರೆ ವಿಶೇಷವಾಗಿ ಕೌಟುಂಬಿಕ ಕಲಹಗಳ ಬಗ್ಗೆ ನೀವು ಎಚ್ಚರಿಕೆ ವಹಿಸೋದು ಬಹಳ ಸೂಕ್ತ. ವಿಶಾಖ ಮತ್ತು ಜ್ಯೇಷ್ಠ ನಕ್ಷತ್ರದವರಿಗೆ ಈ ತಿಂಗಳ ಗುರುಬಲ ಅತ್ಯಂತ ಫಲ ಕೊಡುತ್ತೆ. ಹಾಗೆ ಶನಿಯೂ ಸಹ ಆ ಅನುರಾಧ ಮತ್ತು ಜ್ಯೇಷ್ಠ ನಕ್ಷತ್ರದವರಿಗೆ ಅನುಕೂಲವನ್ನು ತಂದುಕೊಡುತ್ತೆ. ಇನ್ನು ಪಂಚಮದಲ್ಲಿ ರಾಹು ಸಂಚಾರ ಮಾಡ್ತಾ ಇರೋದ್ರಿಂದ ಸ್ವಲ್ಪ ಮಕ್ಕಳಲ್ಲಿ ಹಾನಿ ಉಂಟಾಗುವಂಥದ್ದು, ಮಕ್ಕಳ ವಿದ್ಯಾಭ್ಯಾಸದಲ್ಲಿ ಅಡಚಣೆಗಳುಂಟಾಗ್ಬೋದು, ಎಚ್ಚರಿಕೆಯನ್ನು ವಹಿಸಿ. ಕೇತು 11ರಲ್ಲಿ ಲಾಭಸ್ಥಾನದಲ್ಲಿದೆ, ವಿಶೇಷವಾದ ಲಾಭವನ್ನು ತಂದುಕೊಡುವಂಥದ್ದು ಕೇತುವಿನಿಂದ. ಇದು ಗೋಚಾರ ಫಲ ಅಂತ ಹೇಳ್ತೀವಿ. ಇನ್ನೂ ಹೆಚ್ಚಿನ ಉತ್ತಮ ಫಲಗಳನ್ನು ನಾವು ನೋಡಬೇಕಾದ್ರೆ ಪ್ರಸ್ತುತ ನಿಮ್ಮ ಜಾತಕದ ಪ್ರಕಾರ ಯಾವ ದಶೆ, ಯಾವ ಭುಕ್ತಿ ನಡೀತಾ ಇದೆ, ಗ್ರಹಗಳ ಸ್ಥಿತಿಯಿಂದ ನಾವು ಪೂರ್ಣ ಫಲವನ್ನು ತಿಳಿದುಕೊಳ್ಳೋದಕ್ಕೆ ಅನುಕೂಲ ಆಗುತ್ತೆ. ಹಾಗೆ ವೃಶ್ಚಿಕ ರಾಶಿಯಲ್ಲಿ ಈಗ ಗುರುಬಲ ಬಂದಿರೋದ್ರಿಂದ ನಿಮಗೆ ವಿವಾಹಾದಿ ಕಾರ್ಯಗಳು ಅನುಕೂಲ ಮಾಡಿಕೊಡುತ್ತೆ. ಹಾಗೆ ಉದ್ಯೋಗ ವ್ಯವಹಾರಗಳಲ್ಲಿ ಮುಂದುವರಿಸಿ ಹೆಚ್ಚಿನ ಯಶಸ್ಸನ್ನು ಪಡಿತೀರಾ. ಆದರೂ 4ರಲ್ಲಿ ಶನಿ ಇರೋದ್ರಿಂದ ಕುಟುಂಬದಿಂದ ದೂರ ಹೋಗಬೇಕಾಗುವಂಥ ಸಂದರ್ಭಗಳು ಬರ್ಬೋದು. ಅಂದರೆ ಟ್ರಾನ್ಸ್ಫರ್ ಇರ್ಬೋದು, ಅಥವಾ ಈ ಊರಿನಿಂದ ಮುಂದಿನ ಊರಿನಲ್ಲಿ ನಿಮಗೆ ಕೆಲಸ ಸಿಗ್ಬೋದು, ಉತ್ತಮವಾದಂಥ ಕೆಲಸ. ಅದೆಲ್ಲನೂ ಅವಕಾಶಗಳಿರೋದ್ರಿಂದ ಬಳಸ್ಕೊಳ್ಳೋದು ಸೂಕ್ತ.
ವಿದ್ಯಾರ್ಥಿ ವೃಂದದವರಿಗೆ 11ನೇ ತಾರೀಕಿನ ನಂತರ ಉತ್ತಮವಾಗಿದೆ. ಪ್ರಯತ್ನ ಮಾಡಿ, ನಿಮ್ಮ ಉನ್ನತ ವಿದ್ಯಾಭ್ಯಾಸಕ್ಕೆಲ್ಲ ಅನುಕೂಲಗಳಿದ್ದಾವೆ. ಮತ್ತು ಕೋರ್ಟು ಕಚೇರಿ ವ್ಯಾಜ್ಯಗಳಲ್ಲಿ ನೋಡೋದಾದರೆ ಕುಜನ ಸ್ಥಾನ ಅಷ್ಟೊಂದು ಉತ್ತಮವಾಗಿ ಇಲ್ಲ, ಆದ್ದರಿಂದ ಅದರಲ್ಲಿ ಸ್ವಲ್ಪ ಹಿನ್ನಡೆ ಉಂಟಾಗ್ಬೋದು. ಆದರೂ ರವಿ ಆರರಲ್ಲಿರೋದ್ರಿಂದ ಸರ್ಕಾರದಿಂದ ಅನುಕೂಲಗಳು ಪ್ರಾಪ್ತಿಯಾಗುತ್ತೆ. ಇನ್ನು ವೃಶ್ಚಿಕ ರಾಶಿಯವರಿಗೆ ಯಾವುದೆಲ್ಲ ಶುಭ ದಿನಗಳಿದ್ದಾವೆ ಅಂತ ನೋಡೋದಾದರೆ, ಮೇ ತಿಂಗಳಿನಲ್ಲಿ ವಿಶಾಖ 4ನೇ ಪಾದದಲ್ಲಿ ಜನಿಸಿರುವಂಥವರಿಗೆ 9, 20 ಮತ್ತು 24, ಅನುರಾಧ ನಕ್ಷತ್ರದಲ್ಲಿ ಜನಿಸಿರೋರಿಗೆ 10, 19, 17, ಜ್ಯೇಷ್ಠ ನಕ್ಷತ್ರದಲ್ಲಿ ಜನಿಸಿರೋರಿಗೆ 9, 20, 24. ಈ ದಿನಾಂಕಗಳಲ್ಲಿ ನಿಮಗೆ ತಾರಾಬಲ ಚಂದ್ರಬಲ ಎರಡೂ ಇರುತ್ತೆ. ಯಾವುದೇ ಕೆಲಸ ಕಾರ್ಯಗಳನ್ನು ನೀವು ತೊಡಗಿಸ್ಕೊಳ್ಳೋದಕ್ಕೆ ಅನುಕೂಲಕರ. ಆದರೆ ಅದೇ ರೀತಿ ವೃಶ್ಚಿಕ ರಾಶಿಯವರಿಗೆ ಅಷ್ಟಮ ಚಂದ್ರನ ದಿನಗಳು ಅಶುಭ ದಿನಗಳು ಅಂದರೆ ಈ ತಿಂಗಳ 11 ಮತ್ತು 12 ಈ ಎರಡು ದಿನಗಳನ್ನು ತಾವು ವರ್ಜ್ಯ ಮಾಡಿದ್ರೆ ಸೂಕ್ತ ಅಂತ ಹೇಳ್ತೇವೆ. ಇನ್ನು ಈ ತಿಂಗಳ ಒಂದು ವಿಶೇಷವನ್ನು ನಾವು ನೋಡೋದಾದರೆ, ಈ ತಿಂಗಳ 10ರಂದು ಬಸವೇಶ್ವರ ಜಯಂತಿ ಇದೆ. ಅಕ್ಷಯ ತೃತೀಯ, ಅಕ್ಷಯ ತದಿಗೆ ಅಂತಲೂ ನಾವು ಕರಿತೇವೆ. ಇದು ಅತ್ಯುತ್ತಮ ಉತ್ತಮವಾದಂಥ ಮುಹೂರ್ತದ ದಿನ ಆಗಿರುತ್ತೆ. ಈ ದಿನಗಳಲ್ಲಿ ಯಾವುದೇ ವ್ಯಕ್ತಿ ಅಂದರೆ ಯಾವ ನಕ್ಷತ್ರದಲ್ಲಿ ಹುಟ್ಟಿರ್ಬೋದು, ಯಾವುದೇ ರಾಶಿಯಲ್ಲಿರ್ಬೋದು, ಅವರು ಯಾವುದೇ ಶುಭ ಕಾರ್ಯವನ್ನು ಆರಂಭ ಮಾಡಿದ್ದೇ ಆದರೆ ಯಶಸ್ಸನ್ನು ಪಡೀಲಿಕ್ಕೆ ಅವಕಾಶಗಳಿದ್ದಾವೆ. ಆದ್ದರಿಂದ ಈ ಶುಭ ದಿನವನ್ನು ಉಪಯೋಗಿಸ್ಕೊಳ್ಳಿ. 8ನೇ ತಾರೀಕು ಅಮಾವಾಸ್ಯೆ ಇದ್ದು 23 ಬುದ್ಧ ಪೂರ್ಣಿಮಾ ಇದೆ. ಹಾಗೆ 26 ಸಂಕಷ್ಟಹರ ಗಣಪತಿ ವ್ರತವನ್ನು ಆಚರಿಸಲಾಗುತ್ತೆ. ಹಾಗೆ ವೃಶ್ಚಿಕ ರಾಶಿಯವರಿಗೆ ಒಂದು ಪರಿಹಾರದ ವಿಭಾಗವನ್ನು ನಾವು ನೋಡೋದಾದರೆ, ಕುಜನ ಒಂದು ಸಂತೃಪ್ತಿಗಾಗಿ ಪಂಚಾಮೃತ ಅಭಿಷೇಕವನ್ನು ಮಾಡಿಸಿ ಒಂದು ಮಂಗಳವಾರ ಶ್ರೀ ಸುಬ್ರಹ್ಮಣ್ಯವರ ದೇವಸ್ಥಾನದಲ್ಲಿ, ಹಾಗೂ ಶನಿಯ ಪ್ರೀತ್ಯರ್ಥವಾಗಿ ಎಳ್ಳೆಣ್ಣೆ ಅಭಿಷೇಕ ಒಂದು ಶನಿವಾರ ಶನಿಮಹಾತ್ಮರಿಗೆ ಮಾಡಿಸ್ಕೊಳ್ಳಿ, ಹೆಚ್ಚಿನ ಅನುಕೂಲ ಆಗುತ್ತೆ. ಹಾಗೆ ವೃಶ್ಚಿಕ ರಾಶಿಯ ಅಧಿಪತಿಯಾದಂಥ ಕುಜನ ಮಂತ್ರ ಓಂ ಕುಂ ಕುಜಾಯ ನಮಃ, ಈ ಮಂತ್ರವನ್ನು ಪ್ರತಿದಿನ 108 ಬಾರಿ ಜಪಿಸೋದ್ರಿಂದ ನಿಮಗೆ ಹೆಚ್ಚಿನ ಅನುಕೂಲಗಳು ಪ್ರಾಪ್ತಿಯಾಗುತ್ತೆ. ಒಟ್ಟಾರೆ ವೃಶ್ಚಿಕ ರಾಶಿಯವರಿಗೆ ಈಗ ಗುರುಬಲ ಬಂದಿರೋದ್ರಿಂದ, ಹಾಗೆ ಕೇತುವು 11ನೇ ಮನೆಯಲ್ಲಿರೋದ್ರಿಂದ 60% ರಿಂದ 70% ಶುಭದಾಯಕವಾದಂಥ ಮಾಸವಾಗಿದೆ. ಪರಿಹಾರಗಳನ್ನು ಸಹ ಆಚರಿಸ್ಕೊಳ್ಳಿ. ಈ ತಿಂಗಳನ್ನು ಮತ್ತಷ್ಟು ಉತ್ತಮಪಡಿಸ್ಕೊಳ್ಳಿ. ಎಲ್ರಿಗೂ ನಮಸ್ಕಾರ.